ಬೇಕೇ ಬೇಕು.
ಪಾವಗಡ ತಾಲೂಕಿಗೆ ಶುದ್ಧ ಕುಡಿಯುವ ನೀರನ್ನು ಹರಿಸಬೇಕೆಂದು ಒತ್ತಾಯಿಸಿ ರಾಷ್ಟ್ರೀಯ ಕಿಸಾನ್ ಸಂಘದ ರಾಜ್ಯಾಧ್ಯಕ್ಷರಾದ ವಿ ನಾಗಭೂಷಣ ರೆಡ್ಡಿ ನೇತೃತ್ವದಲ್ಲಿ ಸೋಮವಾರ ಪಾವಗಡ ಪಟ್ಟಣದ ಜಿಲ್ಲಾ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಹೋರಾಟವನ್ನು ಬೆಂಬಲಿಸಿ ಬಿಜೆಪಿ ಮುಖಂಡರಾದ ಡಾಕ್ಟರ್ ಜಿ ವೆಂಕಟರಾಮಯ್ಯ ಮಾತನಾಡಿದ್ದಾರೆ.
ಬೇಕು. ನೀರು ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ನೀರು ಬೇಕು. ಎಲ್ಲಿವರೆಗೂ ಹೋರಾಟ?
ಇದು ಮಾಮೂಲಾಗಿ ಹೈಕೋರ್ಟ್ ಡಿಸಿಷನ್ನಿಂದ ಕಳೆದ ವರ್ಷನೇ ಆಗಬೇಕಾಯ್ತು ಇದು ಕೆಲಸ, ಆದ್ರೂ ಆಗಲಿಲ್ಲ. ಒಂದು ಆರು ತಿಂಗಳ ಕೆಳಗಡೆ ಇನ್ನು ಎಲೆಕ್ಷನ್ಗಿಂತ ಮುಂಚೆನೇ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ಭರವಸೆ ಕೊಟ್ಟಿದ್ರು, ಆದರೂ ಆಗಲಿಲ್ಲ ಇದು. ಇದು ಯಾಕಂದರೆ ಈ ಬೇಜವಾಬ್ದ ಅಧಿಕಾರಿಗಳ ಬೇಜವಾಬ್ದಾರಿತನ ಮತ್ತು ರಾಜಕೀಯ ಇಚ್ಛಾ ಶಕ್ತಿ ಕೊರತೆಯಿಂದ ಈ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ಅನಿಸ್ತಾ ಇದೆ. ಇದು ಅದು ಯಾವ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಕಾಳಜಿ ವಹಿಸ್ತಾ ವಹಿಸಿ ಇದು ಪ್ರಾಜೆಕ್ಟ್ ಪೂರ್ತಿ ಆಗೋಕ್ಕೆ ಅವ್ರಿಗೆ ಶ್ರದ್ಧೆ ತೋರಿಸ್ತಾ ಇಲ್ಲ ಇದು. ಅದರಿಂದನೂ ವಿಳಂಬ ಆಗ್ತಾ ಇದೆ ಅದು. ಒಂದು ಎರಡು ತಿಂಗಳ ಒಳಗಡೆ ಅವ್ರ ಕೆಲಸ ಮುಗಿಸಿಲ್ಲ ಅಂದರೆ ನಾವು ಇನ್ನು ಮುಂದೆ ಉಗ್ರ ಹೋರಾಟಗಳು ನಡೆಸಬೇಕಾಗುತ್ತೆ. ಪಾವಗಡ ಬಂದು ರಾಸ್ತಾ ರೋಕೋ, ಡಿ ಸಿ ಹತ್ರ ಹೋಗ್ತೀವಿ, ಬೇಕಾದ್ರೆ ಸಿ ಎಮ್ ಅಲ್ಲಿ ವಿಧಾನಸೌಧ ಹತ್ರನೇ ಕೂತ್ಕೋಬೇಕಂತ ನಾವು ನಿಶ್ಚಯ ಮಾಡಿ.
ಹೋರಾಟದ ನೇತೃತ್ವ ವಹಿಸಿ ರಾಷ್ಟ್ರೀಯ ಕಿಸಾನ್ ಸಂಘದ ರಾಜ್ಯಾಧ್ಯಕ್ಷರಾದ ವಿ ನಾಗಭೂಷಣ ರೆಡ್ಡಿ ಒತ್ತಾಯಿಸಿದ್ದು ಹೀಗೆ.
ಪಾವಗಡ ತಾಲೂಕು ಫ್ಲೋರೈಡ್ನಿಂದ ಕೂಡಿದ ನೀರೆಂದು ಹೈಕೋರ್ಟ್ ಒಂದು ಆದೇಶದ ಮೇರೆಗೆ ಪಾವಗಡ ತಾಲೂಕಿಗೆ ನೀರು ಕೊಡಬೇಕಂತ ಹಿಂದೆ ಸಿ ಎಂ ಆಗಿದ್ದಂಥ ಸಿದ್ದರಾಮಯ್ಯನವರೇ ಆದೇಶ ಮಾಡಿದರು. ಆದರೆ ಇವತ್ತಿನವರೆಗೂ ಆ ಆದೇಶ ಫಲವಾಗಲಿಲ್ಲ. ಯಾಕೆ ಅಂದರೆ ಇದು ಸರ್ಕಾರದ ಒಂದು ತೊಂದರೆ ಏನಿಲ್ಲ, ಸರ್ಕಾರ ಏನು ಕೊಡಬೇಕೋ ಎಲ್ಲ ಕೊಟ್ಟಿದೆ. ಆದರೆ ಈಗ ಮುಖ್ಯವಾಗಿ ಗುತ್ತಿಗೆದಾರರು ಮತ್ತು ಇಂಜಿನಿಯರ್ಗಳು ಇವರಿಂದ ಮಾತ್ರನೇ ಕೆಲಸ ನಿಂತಿದೆ ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂದರೆ ಯಾವ ಆಧಾರದ ಮೇಲೆ ಅದಕ್ಕೆ ಒಂದು ಟೆಂಡರ್ ಕರೆದರು, ಟೆಂಡರ್ ಆದಮೇಲೆ ಆ ಟೆಂಡರ್ ಸ್ಟಿಪ್ಯುಲೇಟೆಡ್ ಟೈಮ್ ಏನಾಯಿತು, ಮತ್ತು ಅದರ ಜೊತೆಗೆ ಎಕ್ಸ್ಟೆನ್ಷನ್ ಆಫ್ ಟೈಮು ಕೊಟ್ಟರು.
ಯಾವುದೋ ಸರ್ಕಾರಗಳು. ಆದ್ರೂ ಇಲ್ಲಿವರೆಗೂ ಕೆಲಸ ಮುಗಿಯಲಿಲ್ಲ. ಇವತ್ತು ಇಷ್ಟೊತ್ತಿಗೆ ಯಾವಾಗಲೂ ನೀರು ಬರಬೇಕಾಗಿತ್ತು, ಎಂಟೊಂಬತ್ತು ತಿಂಗಳ ಹಿಂದೆಯೇ ಬರಬೇಕಾಗಿತ್ತು. ಆದ್ರೂ ಇವತ್ತಿನವರೆಗೂ ಬರ್ತಾ ಇಲ್ಲ. ಮೊನ್ನೆ ಹಿಂದೆ ಆವಾಗಲೇ ಒಂದು ಎರಡು ತಿಂಗಳ ಹಿಂದೆ ನಾವು ಡಾಕ್ಟ್ರು ಎಲ್ಲ ಕಲಿತು ಮಾತಾಡಿ ನಾವು ಈ ಥರ ಆದರೆ ಕೆಲಸ ಆಗಲ್ಲ ಅಂತಲೇ ಒಂದು ಕಾಳಜಿಯಿಂದ ನಾವು ರಾಜಕೀಯ ರಹಿತ, ಇದು ರಾಜಕೀಯದ ಮಾತಲ್ಲ, ರಾಜಕೀಯದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ರಾಜಕೀಯ ನಮಗೆ ಬೇಕಿಲ್ಲ, ನಮಗೆ ಬೇಕಾಗಿರೋದು ಪಾವಗಡ ತಾಲೂಕಿಗೆ ನೀರು, ನೀರು ಮಾತ್ರ ಬೇಕು ಅಂತ ನಾವು ಸಂಬಂಧಪಟ್ಟ ಗುತ್ತಿಗೆದಾರರು ಮತ್ತು ಇಂಜಿನಿಯರ್ಗಳಿಗೆ ಮಾತ್ರ ಒತ್ತಾಯ ಮಾಡುತ್ತೇವೆ. ಈ ಇದನ್ನು ಇವರು ನಿರ್ಲಕ್ಷಿಸಿದರೆ ನಾಳೆ ಬೆಳಗ್ಗೆ ಈ ನೀರು ಕುಡಿದು ಒಬ್ಬರು ಯಾರಾದರೂ ಒಬ್ಬರು ಸತ್ತಿದ್ದಾರೆ ಅಂತ ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟರೆ ಆ ಸರ್ಟಿಫಿಕೇಟ್ ಮೇಲೆ ಆ ಕುಟುಂಬಕ್ಕೆ ಐವತ್ತು ಲಕ್ಷ ಕಟ್ಟಿಕೊಡಬೇಕು ಅಂತ ಸರ್ಕಾರ ಒಂದು ಹೈಕೋರ್ಟ್ ಆದೇಶ ಮಾಡುತ್ತೆ. ಅದಕ್ಕೆ ಈ ಇವರಲ್ಲಿ ಯಾರು ಜವಾಬ್ದಾರರು ಅಂತ ಡಿಸೈಡ್ ಮಾಡಬೇಕು, ಕುಂತು ಮಾತಾಡಿ. ಮತ್ತೆ ನಮ್ಮ ಪಾವಗಡಕ್ಕೆ ನೀರು ಇನ್ನು ಹತ್ತು ವರ್ಷಕ್ಕೆ ಬೀಳಲಿ, ಇಂಥವ್ರು ನಾನು ಕಟ್ಕೊಡ್ತೀನಿ ಅಂತ ಬೇಕಾದರೆ ಮಾತಾಡಲಿ. ಅದು ಬಿಟ್ಟು ಸುಮ್ಮನೆ ನಾಮಕಾವಸ್ಥೆ ಇವತ್ತು ನಾಳೆ ಅಂತ ಬರೇ ಇವತ್ತು ನಾಳೆ ಅನ್ನೋ ಇದು ಬಿಟ್ಟರೆ ನಮಗೆ ತಕ್ಷಣ ನೀರು ಬೇಕನ್ನೋದು ಒಂದೇ ಒಂದು ಉದ್ದೇಶ. ಆ ಒಂದು ಉದ್ದೇಶದಿಂದ ನಾವು ಈ ಒಂದು ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದೀವಿ. ನಾವು ಡಾಕ್ಟ್ರು ಈಗ ಇಪ್ಪತ್ತು ವರ್ಷದಿಂದ ನಾವು ಸತತ ಪ್ರಯತ್ನ ಪಟ್ಟು ಇದನ್ನು ಒಂದು ಹೈಕೋರ್ಟ್ಗೆ ತಂದು ಕೋರ್ಟ್ ಆದೇಶದ ಮೇಲೆ ನೀರು ಬರುತ್ತೆ ಅಂತ ಒಂದು ಅಭಿಪ್ರಾಯ ಇದೆ ಸರ್.
ಅಲ್ಲ, ಈ ಯೋಜನೆಗೆ ಕಾಲಮಿತಿ ಎಷ್ಟಿತ್ತು ಅಂತ, ಎಷ್ಟು ವರ್ಷ ಐತೆ, ಯಾವ ಡೇಟ್?
ಮೂರು ವರ್ಷ ಇತ್ತು, ಮೂರು ವರ್ಷ ಮೂರು ವರ್ಷ ಮುಗಿದು ಎಕ್ಸ್ಟೆನ್ಷನ್ ಆಫ್ ಟೈಮ್ ಮುಗಿದು ಒಂಬತ್ತು ತಿಂಗಳಾಗಿದೆ.
ಹಾಂ, ಕಾಲಮಿತಿ ಆಗೋಗಿದೆ ಈಗ. ಹಾಂ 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 ಹಾಂ.
ಹಾಂ, ಮತ್ತೆ ಎಲ್ಲಿಗೆ, ಯಾಕೆ, ಯಾರು ಇದಕ್ಕೆ ಅಸಮರ್ಥರು ಅಂದರೆ ನಾನು ಗುತ್ತಿಗೆದಾರರಂತಾನೆ ನೇರವಾಗಿ ಮಾತಾಡ್ತೀನಿ.
ಅಲ್ಲ, ಈಗ ಅಧಿಕಾರಿಗಳು ಏನು ಹೇಳ್ತವ್ರೆ, ಎಷ್ಟು ಎಷ್ಟು ದಿನದಲ್ಲಿ ಈ ನೀರನ್ನು ಹರಿಸ್ತೀವಿ ಅಂತ ಹೇಳ್ತವ್ರೆ ಅಂತ?
ಸರಿ, ಹಿಂದೆ ನಾವು ಪ್ರತಿಭಟನೆ ಮಾಡಿದಾಗ ಆವತ್ತು ಹೇಳಿದರು, ಅವರು ಗುತ್ತಿಗೆದಾರರು ಸೇರಿ ಮಾತಾಡಿ ಏನಂತ ಹೇಳಿದರು, ಡಿಸೆಂಬರ್ ಇಪ್ಪತ್ತಕ್ಕೆ ನಿಮಗೆ ನೀರು ಕೊಡ್ತೀವಿ, ರಾ ವಾಟರ್ ಕೊಡ್ತೀವಿ ಅಂದರು.
ಹ್ಞೂ.
ಶುದ್ಧ ಕುಡಿಯುವ ನೀರು ಕೊಡ್ತೀವಿ ಅಲ್ವಾ, ರಾ ವಾಟರ್ ಅಂತೂ ಹಂಡ್ರೆಡ್ ಪರ್ಸೆಂಟು ಪಾವಗಡಕ್ಕೆ ಬಿಡ್ತೀವಿ ಅಂದರು. ಆದರೆ ಇವತ್ತರವರೆಗೆ ರಾ ವಾಟ್ರು ಇಲ್ಲ, ಕಲ್ಲು ಇಲ್ಲ. ಹಿಂಗಾಗಿ ನಾವು ಇನ್ನೇನು ಮಾಡಬೇಕು, ಯಾರನ್ನ ಕೇಳಬೇಕು, ಏನಂತ ನಾವು ನಮ್ಮ ಆವೇದನೆ ಎಲ್ಲಿ ತಗೊಂಡೋಗಿ ಯಾರ ಹತ್ರ ಬಾಯಿ ಬಡ್ಕೊಳ್ಬೇಕು ಅಂತ ನಾವು ಪ್ರಶ್ನೆ ಮಾಡ್ತೀವಿ. ಅದಕ್ಕೋಸ್ಕರ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಗುತ್ತಿಗೆದಾರರೇ ಇದಕ್ಕೆ ನೇರ ಹೊಣೆಗಾರರು ಅಂತ ನಾನು ನೇರವಾಗಿ ಹೇಳ್ತೀನಿ.
ಇನ್ನು ಈ ಒಂದು ಹೋರಾಟಗಾರರ ಮನವಿಯನ್ನು ಸ್ವೀಕರಿಸಿ ಯೋಜನೆಯ ಜಿಲ್ಲಾ ಪಂಚಾಯತಿಯ ಮುಖ್ಯ ಇಂಜಿನಿಯರ್ ಆದಂಥ ಹನುಮಂತರಾಯಪ್ಪನವರು ಉತ್ತರಿಸಿದ್ದು ಹೀಗೆ.
ನಮಗೆ ಕರೋನಾ ಬಂದಾಗ ಆರು ತಿಂಗಳು ಊರುಗಳಲ್ಲಿ ಯಾರೂ ಜನಗಳನ್ನೇ ಬಿಟ್ಕೊಳ್ಳಿಲ್ಲ.
ಹ್ಞೂ
ತಿರ್ಗಿ ಎರಡನೇ ಸಲ ಬಂದಾಗಲೂ ಕರೋನಾ ಬಂತು, ಆವಾಗಲೂ ಜನಗಳ ಕೆಲಸ ಮಾಡೋಕ್ಕೆ ಬಿಡಲಿಲ್ಲ.
ಹ್ಞೂ
ತದನಂತರ ನಮಗೆ ಫಾರೆಸ್ಟ್ ಸೆಂಟ್ರಲ್ ಗೌರ್ಮೆಂಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ನಮಗೆ ಪರ್ಮಿಷನ್ ಕೊಡೋದು ಕೆಲಸ ಮಾಡೋಕ್ಕೆ ಲೇಟ್ ಆಯಿತು.
ಹ್ಞೂ ಹ್ಞೂ
ತದನಂತರ ನಮ್ಗೆ ಲಾಸ್ಟ್ ಈ ಈ ವರ್ಷದ ಅಂದರೆ ಲಾಸ್ಟ್ ಇಯರ್ ಎಂಡಿಂಗಲ್ಲಿ ಮಾರ್ಚಲ್ಲಿ ಕೊಟ್ಟರು, ಆವಾಗಲಿಂದ ಮಾಡ್ತಾ ಇದ್ದಾರೆ. ಅಲ್ಲಿ ಎರಡೂವರೆ ಕಿಲೋಮೀಟ್ರ್ ಏನು ಹೈಯರ್ ಡೇ ಇದೆ ಅಲ್ಲಿಂದ ಬ್ಲಾಸ್ಟಿಂಗ್ ಮಾಡೋಕ್ಕೆ ಪರ್ಮಿಷನ್ ಇಲ್ಲದೆ ಇರೋದ್ರಿಂದ ಅಲ್ಲಿ ಲೇಟ್ ಆಗ್ತಾ ಇದೆ. ಅಲ್ಲಿಂದ ಎಂಟುನೂರು ಮೀಟ್ರ್ ಮಾತ್ರ ಇದೆ, ಅದನ್ನು ಡೈಲಿ ಅರವತ್ತು ಮೀಟ್ರ್ ಮಾಡ್ತಾ ಇದ್ದಾರೆ. ಹಂಗಾಗಿ ನಮ್ಗೆ ಹತ್ತರಿಂದ ಹದಿನೈದು ದಿವಸದೊಳಗೆ ಅದು ಕಂಪ್ಲೀಟ್ ಆಗುತ್ತೆ. ಅದು ಕಂಪ್ಲೀಟ್ ಆದಮೇಲೆ ನಾವು ಈ ಕಡೆಗೆ ನೀರು ತಗೊಳ್ಳೋಕ್ಕೆ ಹಂಡ್ರೆಡ್ ಪರ್ಸೆಂಟು ನಾವು ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಮೂಲಕ.
ಈಗ ಕೂಡ್ಲಿಗಿ ಕಡೆ ಆಲ್ರೆಡಿ ಟ್ರಯಲ್ ಏನೋ ಕೊಟ್ಟಿದ್ದಾರಂತಲ್ಲ ನೀರು ಬಿಡುವಂಥದ್ದು?
ಕೂಡ್ಲಿವರೆಗೆ ಬಂದಿದೆ, ಬಟ್ ಅಲ್ಲಿ ಯಾರ್ದು ಟ್ರಯಲ್ ಕೊಟ್ಟಿಲ್ಲ.
ಬಂದಿದೆ. ಹಾಂ, ಕೊಟ್ಟಿಲ್ಲ. ಹಾಂ,
ನಮ್ಮಲ್ಲಿ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು ನಮ್ಮ ತಾಲೂಕಿಗಾಗೆ ಪ್ರಾಜೆಕ್ಟ್ ಆಗಿರೋದು. ಹಂಗಾಗಿ ನಮ್ಮ ತಾಲೂಕಿಗೆ ಫಸ್ಟ್ ನೀರು ರನ್ ಮಾಡಿದ್ರೆ ನಮಗೆ ಬರಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ.
ಫಸ್ಟ್ ಕೊಡಿ
ಅದ್ರ ಜೊತೆಗೆ ಕೂಡ್ಲಿಗೆ ಬಿಡಲಿ, ಮೊಣಕಾಲ್ಮುರ್ಲಿ ಬಿಡಲಿ, ಚಳ್ಳಕೆರೆಗೆ ಬಿಡಲಿ, ನಮಗೆ ಬರ್ತಕ್ಕಂಥ ಡಯಾ ಪೈಪ್ ಇದೆಯಲ್ಲ ಡಿಕ್ರೀಸ್ ಆಗ್ತಾ ಬರ್ತಾ ಇರುತ್ತೆ. ಹಂಗಾಗಿ ಅವ್ರಿಗೆ ಹೋದ್ರೂ ಸಹ ನಮ್ಗೆ ಬರೋ ಬರೋ ನೀರು ಬಂದೇ ಬರುತ್ತೆ. ಬಟ್ ಅಲ್ಲಿ ರನ್ ಆಗಬೇಕು ಅಂದರೆ ಆ ಗ್ಯಾಪ್ ಕ್ಲೋಸ್ ಆಗಬೇಕು.
ಸರ್, ಈಗ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ತೀವಿ ಪಾವಗಡ ನೀರು?
ಈ ಮಂತ್ ಎಂಡಿಗೆ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಮಂತ್ ಎಂಡಿಗೆ ಸರ್.
ಹ್ಞೂ ಅಲ್ಲಿ ನಮ್ಮ ಎಮ್ ಬಿ ಆರ್ಗೆ ನಮ್ಮ Pavagada
Okay, M B R
Stage of work complete ಆಗಿದೆ ಸರ್. ಇಲ್ಲಿ ಮನೆ ಮನೆಗೆ ನೀರು ಯಾವಾಗ ಸಿಗುತ್ತೆ ನಿಮ್ಮ
ninety eight percent complete ಆಗಿದೆ ನಮ್ಮದು.
J J ಎಮ್ದು
J J M
J J M ಇನ್ನು ನಮ್ಗೆ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಮಾತ್ರ ಆಗಿದೆ. ಈ ಎಮ್ ವಿ ಎಸ್ ಇಂದ ನಾವು ಟ್ಯಾಂಕ್ಗಳು ಕೊಡ್ತೀವಿ.
ಈ ನೀರು
ಆ ಟ್ಯಾಂಕಿಂದ ನಾವು ಕನೆಕ್ಷನ್ ಮಾಡಿಕೊಂಡು ನಮ್ಮಲ್ಲಿರ್ತಕ್ಕಂಥ ಬೋರ್ವೆಲ್ಲಲ್ಲಿ ನೀರನ್ನೇ ಈಗ ಕೊಡ್ತಾ ಇದ್ದೀವಿ. ಅದು ಬಂದುಬಿಟ್ರೆ ಅದನ್ನು ಅವರು ಬೋರ್ವೆಲ್ ಅವರು ಎಮ್ ಬಿ ಎಸ್ನಿಂದ ತಗೊಂಡೋಗಿ ಓವರ್ ಟ್ಯಾಂಕ್ವರೆಗೂ ಕೊಟ್ಟಿದ್ದಾರೆ. ಅಲ್ಲಿ ಅವರು ಎರಡು ಮೀಟ್ರ್ ಮೂರು ಮೀಟ್ರ್ ಮಾತ್ರ ಕನೆಕ್ಷನ್ ಆಗಿದ್ರೆ ಮೀಟ್ರ್ ಟ್ಯಾಂಕ್ ಆಗ್ತದೆ. ಟ್ಯಾಂಕಿಂದ ಡೆಲಿವರಿ ನಾವೆಲ್ಲ ಮಾಡಿದ್ವಿ, ನಾವು ಮಾಡ್ತಾ ಇದ್ದೀವಿ ಈಗ.
ಈಗ ಒಂದು ಮನೆಗೆ ಈ ತುಂಗಭದ್ರಾ ನೀರು ಬರಬೇಕಂದ್ರೆ ಇನ್ನು ಎಷ್ಟು ದಿನ ಕಾಯ್ಬೇಕು?
ಹ್ಞೂ ಹ್ಞೂ ಎರಡು ತಿಂಗಳು ಮಿನಿಮಮ್ ಕಾಯಬೇಕಾಗುತ್ತೆ.
ಎರಡು ತಿಂಗಳು.
ಯಾಕಂದರೆ ನಮಗೆ ಬಂದ ಮೇಲೆ ಇಲ್ಲಿ ತಿರ್ಗಾ ನಾವು ಟೋಟಲ್ ಮುನ್ನೂರ ಅರವತ್ತೈದು ಹಳ್ಳಿಗಳಿಗೂ ನೀರು ಕೊಡಬೇಕಾಗುತ್ತೆ.
ಹಾಂ, ಅದೇ ಅದೇ ಅದಕ್ಕೆ ಅದೇ
ಅದರಲ್ಲಿ ನೂರ ಎಪ್ಪತ್ತೊಂಬತ್ತು ಟ್ಯಾಂಕು ನಾವು ತುಂಗಭದ್ರಾ ಡ್ಯಾಮ್ ಇದರಿಂದ ಕಟ್ಟಿದ್ದೀವಿ. ನಮ್ಮ ಹಳೆವು ನೂರ ಐವತ್ತಿದ್ದಾವೆ, ಎಲ್ಲದಕ್ಕೂ ನೀರು ಕೊಡ್ತೀವಿ ನಾವು.
ಇನ್ನು ಎರಡು ತಿಂಗಳು,
ಎರಡು ತಿಂಗಳು ಬೇಕಾಗುತ್ತೆ.
ಒಟ್ಟಿಗೆ ಇನ್ನು ಎರಡು ತಿಂಗಳಂದರೆ ಏ ಇಲ್ಲ, ಜನವರಿ,
ಫೆಬ್ರವರಿ ಎಂಡ್ ಅಷ್ಟೊತ್ತಿಗೆ ಎಕ್ಸ್ಪೆಕ್ಟ್,
ಫೆಬ್ರವರಿ
ಫೆಬ್ರವರಿ, ಮಾರ್ಚ್
ಮಾರ್ಚ್.
ಮಾರ್ಚ್ ಮಾರ್ಚ್ಗೆ ಬೇಕಾಗುತ್ತೆ.
ಕುಡಿಸ್ತೀರಾ ನೀರು ಪಾವಗಡಕ್ಕೆ?
ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅಂತ ತಾ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಹಾಂ,
ನಮ್ಮಗಳೆಲ್ಲ ಸಹಕಾರ ಇದ್ದರೆ ಮಾಡೇ ಮಾಡ್ತೀವಿ.
ನಾವು ಸುಮ್ಮನೆ ಇರ್ತೀವಿ, ನಮ್ಮ ಸಹಕಾರ ಏನು ಬೇಕು ಹೇಳಿ, ನಾವು ಸುಮ್ಮನೆ ಇದ್ದೀವಲ್ಲ.
ಇಲ್ಲ ಎಲ್ಲ ಸಹಕಾರ ಕೊಡ್ಬೇಕು.
ಅವರೊಬ್ಬರೇ ಅವರೊಬ್ಬರೇ ಬಂದು ಸ್ಟ್ರೈಕ್ ಮಾಡೋದು.
ಇವ್ರ ಸಹಕಾರ ಇವ್ ಅಲ್ಲಲ್ಲ, ಅವರು ಟ್ರೈ ಸ್ಟ್ರೈಕ್ ಮಾಡಬೇಕು. ಅವರು ಸ್ಟ್ರೈಕ್.
ತಾಲೂಕು ಬಡತನದಲ್ಲಿ ತಾಂಡವಾಡ್ತಾ ಇದೆ. ಜೊತೆಗೆ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಶಿಕ್ಷಣದ ಅಭಾವ ಇದೆ. ಈ ತಕ್ಷಣ ಅತಿ ಶೀಘ್ರದಲ್ಲೇ ಪ್ರತಿಯೊಂದು ಕೆರೆಗಳಿಗೂ ನೀರನ್ನು ಬಿಟ್ಟಾಗ ಮಾತ್ರ ರೈತರು ಆರ್ಥಿಕವಾಗಿ ಮತ್ತು ಆರ್ಥಿಕ ಆರ್ಥಿಕವಾಗಿ ಸದೃಢವಾಗಿ ಮತ್ತು ಅಭಿವೃದ್ಧಿ ಯಾವತ್ತು ರೈತರು ಆಗ್ತಾರೋ ಅವಾಗ ರೈತರ ಮಕ್ಕಳಿಗೆ ಶಿಕ್ಷಣ ಕೊಡೋದಕ್ಕೆ ಅನುಕೂಲ ಆಗುತ್ತೆ.
ಇನ್ನು ಈ ಒಂದು ಹೋರಾಟದಲ್ಲಿ ಅನ್ನಪೂರ್ಣಮ್ಮ, ಕೊಡಮಡಗು ಗಾಯತ್ರಿ, ನಾಗರಾಜು, ಮಂಜುನಾಥ್, ಗೋವಿಂದ ಸೇರಿದಂತೆ ಮತ್ತಿತರರು ಇದ್ದರು. ಒಟ್ಟಿನಲ್ಲಿ ಎರಡು ಸಾವಿರದ ಮುನ್ನೂರ ಐವತ್ತೆರಡು ಕೋಟಿ ಈ ಒಂದು ತುಂಗಭದ್ರಾ ಯೋಜನೆಯು ಮುಂದಿನ ಬೇಸಿಗೆಯೊಳಗಡೆ ಪಾವಗಡ ತಾಲೂಕಿಗೆ ನೀರು ಹರಿಯುವುದೇ ನಾವು ಕಾದು ನೋಡೋಣ.